ಮಹಾಶಿವರಾತ್ರಿಯ ವಿಶೇಷ ಪೂಜೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಆಗಮಿಸುತ್ತಿರುವ ಪಾದಯಾತ್ರಿ ಭಕ್ತಾದಿಗಳಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವಿಪತ್ತು ನಿರ್ವಹಣಾ ಘಟಕ ಧರ್ಮಸ್ಥಳ ನಿಡ್ಲೆ ಘಟಕದ ಸದಸ್ಯರಿಂದ ತುರ್ತು ಸೇವೆಯ ವ್ಯವಸ್ಥೆ.
ಕ್ಷೇತ್ರ ಧರ್ಮಸ್ಥಳ ಗ್ರಾಮ ಯೋಜನೆ ಸಂಸ್ಥೆಯಿಂದ ವಿಪತ್ತು ನಿರ್ವಹಣಾ ಘಟಕ ಎಂಬ ಒಂದು ಸಂಸ್ಥೆಯನ್ನು ಈಗ ತಾನೇ 2-4 ವರ್ಷದಿಂದ ತಯಾರು ಮಾಡಿದ್ದಾರೆ. ಈ ವಿಪತ್ತು ನಿರ್ವಹಣಾ ಘಟಕದಿಂದ ನಾವು ಈ ನಿಡ್ಲೆ ಗ್ರಾಮ, ನಿಡ್ಲೆ ಅಂದರೆ ಕೊಕ್ಕಡದಿಂದ ಧರ್ಮಸ್ಥಳ ತನಕ ತುಂಬ ಭಕ್ತಾಭಿಮಾನಿಗಳು ಪಾದಯಾತ್ರೆ ಮೂಲಕ ಬರುವ ಅವರ ಸೇವೆಯನ್ನು ನಾವು ಉತ್ತಮ ರೀತಿಯಲ್ಲಿ ನಡೆಸಿಕೊಡಲಿಕ್ಕೆ, ಅವರಿಗೆ ಬರುವಾಗ ವಾಹನದ ಭಯ ಇರ್ತದೆ, ಬೇರೆ ಬೇರೆ ಭಯ ಇರ್ತದೆ, ಆರೋಗ್ಯದ ಸಮಸ್ಯೆ ಇರ್ತದೆ. ಅಂತಹ ಸಮಸ್ಯೆ ಇದ್ದಾಗ ನಾವು ಅವರಿಗೆ ನೆರವು ಕೊಡುವಂತಹ ಕಾರ್ಯಕ್ರಮ ನಮ್ಮ ನಿಡ್ಲೆ ಗ್ರಾಮದ ಈ ವಿಪತ್ತು ನಿರ್ವಹಣಾ ಘಟಕದ ಸದಸ್ಯರಿಂದ ಸುಮಾರು 9 ಜನ ಈ ಘಟಕದಲ್ಲಿ ಇಲ್ಲಿ ಈ ಒಂದು ತಂಡದಲ್ಲಿ ನಾವಿದ್ದೇವೆ. ಈ ತಂಡದಿಂದ ನಾವು ಇಂತಹ ಒಂದು ಸೇವೆಯನ್ನು ಮಾಡಿಕೊಂಡು ಭಕ್ತಾಭಿಮಾನಿಗಳಿಗೆ, ಯಾತ್ರಾರ್ಥಿಗಳಿಗೆ, ಪಾದಯಾತ್ರಿಗಳಿಗೆ ಏನು ಕೊರತೆ ಬಂದಲ್ಲಿ ನಾವು ಅಲ್ಲಿ ಅವರನ್ನು ಯಾವ ರೀತಿ ಮುಂದಕ್ಕೆ ಕರ್ಕೊಂಡು ಹೋಗುವ ಒಂದು ಕೆಲಸವನ್ನು, ಸೇವೆಯನ್ನು ನಾವು ಮಾಡ್ತಾ ಇದ್ದೇವೆ. ಆ ಒಂದು ಸೇವೆಯಿಂದ ನಮಗೂ ಮಂಜುನಾಥ ಸ್ವಾಮಿ ಪೂಜ್ಯ ಹೆಗ್ಡೆಯವರ ಒಂದು ಆಶೀರ್ವಾದದೊಂದಿಗೆ ಈ ಸೇವೆಯನ್ನು ಮಾಡಲು ನಮಗೆ ಒಂದು ನೆರವು ಸಿಕ್ಕಿದೆ. ಇದು ನಮಗೂ ಒಂದು ಸೇವೆಯ ಒಳ್ಳೆಯ ಕೆಲಸ ಎಂಬ ಒಂದು ವಿಚಾರದಿಂದ ನಿನ್ನೆಯಿಂದ ಇವತ್ತಿನ ತನಕ, ಇವತ್ತು ಸಹ ರಾತ್ರಿ ತನಕ ಈ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಅಲ್ಲಲ್ಲಿ ನಮ್ಮ ತೊಟ್ಟಿಗಳಿರ್ತವೆ, ಪ್ಲಾಸ್ಟಿಕ್ ಬಾಟ್ಲಿಗಳಿರ್ಬೋದು, ಅನ್ನದ ತಟ್ಟೆಗಳಿರ್ಬೋದು, ಇಂತಹ ಒಂದು ತಟ್ಟೆಗಳನ್ನು ಅಲ್ಲಲ್ಲಿ ಬಿಸಾಡದ ಹಾಗೆ ಅಲ್ಲಲ್ಲಿ ತೊಟ್ಟಿಗಳನ್ನು ಕಟ್ಟಿ ಈ ತೊಟ್ಟಿಗಳಿಗೆ ಹಾಕುವಂತಹ ಒಂದು ಅವರಿಗೂ ಹೇಳಿ ನಾವು ಈ ಸೇವೆಯನ್ನು ಮಾಡ್ತಾ ಇದ್ದೇವೆ.
ನಿಡ್ಲೆ ವಿಪತ್ತು ನಿರ್ವಹಣಾ ತಂಡದ ಸದಸ್ಯರಿಂದ ಶಿವರಾತ್ರಿ ಪ್ರಯುಕ್ತ ಪಾದಯಾತ್ರೆ ನಡೆಯುವ ಇಲ್ಲಿ ಶುಚಿತ್ವ ಕಾಪಾಡಲಿಕ್ಕೋಸ್ಕರ ನಾವು ಇಲ್ಲಿ ನಿಂತಿದ್ದೇವೆ. ಅಲ್ಲಿ ಫಾರೆಸ್ಟ್ ಕಡೆಯಿಂದ ಮತ್ತು ಶೌರ್ಯ ತಂಡದವರ ಕಡೆಯಿಂದ ಅಲ್ಲಿ ಕಸ ಹಾಕಲಿಕ್ಕೆ ತೊಟ್ಟಿಯನ್ನು ಇಟ್ಟಿದ್ದೇವೆ. ಅಲ್ಲಲ್ಲಿ ಇದ್ದ ಕಸ ಎಲ್ಲ ಹಾಕಿ ನಾವು ತಗೊಂಡೋಗಿ ತೊಟ್ಟಿಗೆ ಹಾಕಿ ಮತ್ತು ಬರುವವರ ಇಲ್ಲಿ ಪಾದಯಾತ್ರೆ ಮಾಡುವವರ ಅವರ ಹತ್ರ ಹೇಳುತ್ತಾ ಕಸಗಡ್ಡಿಗಳನ್ನು ಆದಷ್ಟು ತೊಟ್ಟಿಯಲ್ಲಿ ಹಾಕಿ ಅಂತ ಹೇಳ್ತಾ ಇದ್ದೇವೆ. ಇಲ್ಲಿ ಇನ್ನೂ ಪಾದಯಾತ್ರೆ ಮುಗಿದ ತಕ್ಷಣ, ಶಿವರಾತ್ರಿ ಪಾದಯಾತ್ರೆ ಮುಗಿದ ತಕ್ಷಣ ನಾವು ಇನ್ನು ಶುಚಿತ್ವವನ್ನು ಕಾಪಾಡಲಿಕ್ಕೋಸ್ಕರ ಎಲ್ಲ ಶೌರ್ಯ ತಂಡದ ಸದಸ್ಯರಿಂದ ಇಲ್ಲಿ ಶುಚಿತ್ವ ಆಗುತ್ತೆ. ಅದೇ ಕೊಕ್ಕಡ ವಲಯ, ನಿಡ್ಲೆ ಧರ್ಮಸ್ಥಳ ವಲಯ ಹಾಗೂ ಚಾರ್ಮಾಡಿ ವಲಯ ಬೇರೆ ಬೇರೆ ಕಡೆಯಿಂದ ಇವಾಗ ನಾವು ನಿಡ್ಲೆ ವಿಪತ್ತು ನಿರ್ವಹಣಾ ತಂಡದವರು ಪಾರ್ಪಿಗಳಿಂದ ಧರ್ಮಸ್ಥಳ ತನಕ ಶುಚಿತ್ವವನ್ನು ಕಾಪಾಡ್ತೇವೆ. ಹಾಗೆ ಚಾರ್ಮಾಡಿ ವಲಯ ಇದೆ, ಅಲ್ಲಿ ಸಹ ಅವರು ಶುಚಿತ್ವವನ್ನು ಕಾಪಾಡ್ತಾರೆ. ಕೊಕ್ಕಡ ವಲಯವರು ರಿಕ್ಯ ಆ ಕಡೆಯಿಂದ ಶುಚಿತ್ವವನ್ನು ಕಾಪಾಡುತ್ತಾರೆ. ಅದೇ ರೀತಿ ಏನೇ ಅಪಘಾತ ನಡೆದ ತಕ್ಷಣ ಶೌರ್ಯ ತಂಡದವರು ಫಸ್ಟ್ ಹೋಗಿ ಅಲ್ಲಿ ಫಸ್ಟ್ ಏಡ್ ಮುಖಾಂತರ ಇಲ್ಲಾಂದರೆ ಆಂಬುಲೆನ್ಸ್ಗೆ ಫೋನ್ ಮಾಡಿ ಪೊಲೀಸ್ ಅವರಿಗೆ ತಿಳಿಸಿ ನಾವು ಏನು ಆಕ್ಸಿಡೆಂಟ್ ಆದ ತಕ್ಷಣ ಅವರಿಂದ ಹಾಸ್ಪಿಟ್ಲಿಗೆ ಸೇರಿಸುವ ಕೆಲಸವನ್ನು ಶೌರ್ಯ ತಂಡದವರು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಏನೇ ಅಪಘಾತ ವಿಪತ್ತು ಏನು ನಡೆದರೂ ನಮ್ಮ ಶೌರ್ಯ ತಂಡವರನ್ನು ಸಂಪರ್ಕಿಸಬಹುದು. ನಾವು 24 ಗಂಟೆಯೂ ಸೇವೆ ಸಲ್ಲಿಸಲು ರೆಡಿಯಾಗಿದ್ದೇವೆ. ಧರ್ಮಸ್ಥಳದ ವಿಪತ್ತು ನಿರ್ವಹಣಾ ತಂಡ.